ನಿನ್ನೆಯಿಂದ ಮನೆಗೆ ಹೋಗಿದ್ವು ಅಂತ ಯಾಕಲ ನಿಮ್ಮ ಅಪ್ಪ ಕೇಳ್ತಿದ್ದ, ಏನಾಗಿದಲ್ಲ ಇಲ್ಲಿ ಬಂದು ಕೂತಿದ್ಯಾ?
ಲೋ, ಈ ಬಡಿದ್ಕೆ ಯಾರೋ ಗೌರ್ಮೆಂಟ್ ಕೆಲಸ ಕೊಡ್ತೀನಿ ಇಪ್ಪತ್ತು ಲಕ್ಷ ತಾಬ ಅಂದಂತೆ.
ಹಾ ಹಾ
ಇವನು ಹೋಗ ಅವ್ರ ಅಪ್ಪನ್ ಕೇಳೋನೆ. ಅವ್ರ ಅಪ್ಪ ನಿನ್ಗೇನ್ ಮಾಡಿದ್ರು ಒಂದ್ ರೂಪಾಯಿ ಕೊಡೋದಿಲ್ಲ ಹೋಗು ಅಂದವನೆ. ಮುನ್ಸ್ಕ ಬಂದು ಇಲ್ಲಿ ಕೂತವನೆ.
ಅಲ್ಲಕ್ಕಲ್ಲ, ಇದಕ್ಕಿದಂಗೆ ಇಪ್ಪತ್ತು ಲಕ್ಷ ಕೇಳಿದ್ರೆ ಎಲ್ಲಿಂದ ತಂದು ಕೊಡಲ್ಲ ಅವನು?
ನಾವು ಇಲ್ವಾ ಇಪ್ಪತ್ತು ಗುಂಟೆ ಜಮೀನು ಮಾರಾಕ್ ತಂದು ಕೊಡ್ಲಿ ಬಿಡು.
ಓಹೋಹೋ, ನೀನ್ ಅಲ್ಲಿದ್ಯಾ? ಜಮೀನ್ ಮಾರಾಕ್ಬಿಟ್ಟು ಏನ್ ಮಾಡೋಕ್ ಮಾಡಿದಿಲ್ಲ?
ಮಾಡೋಣ ಅಂದ್ರೆ ಗದ್ದೆಗೆ ಗೀಕೊಂಡು ಇರಕ್ಕಾಗದ? ಎಂಟ್ ಕೇಳಕ್ ಹೋದ್ರೆ ಎಂಟ್ ಕೊಡಲ್ಲ ಅಂತಾರೆ. ಗೌರ್ಮೆಂಟ್ ಕೆಲಸ ಇದೆ ಅಂತ ಕೇಳ್ತಾರೆ. ಗದ್ದೆ ಮಾರಾಕ್ ಕೊಟ್ಟು ಗೌರ್ಮೆಂಟ್ ಕೆಲಸ ತಗೋತೀನಿ, ಆಮೇಲೆ ಮದುವೆ ಆಯ್ತೀನಿ, ಎಂಟ್ ಕೊಡ್ತಾರೆ. ಏನಣ್ಣ?
ನೀನು ಹೇಳ್ತಾ ಇರೋದು ಒಂಥರ ಸರಿಯಾ. ಹಾಳಾದವು ನಮ್ಮ ರೈತರ ಮಕ್ಳಿಗೆ ಎಣ್ಣೆ ಕುಡಿದ್ರೆ ಅಂತವೆ, ಅಲ್ದು ಅಲ್ದು ಸಾಕಾಗಿ ಚಪ್ಪಲಿ ಎಲ್ಲ ಕಿತ್ತೋಗ್ತವೆ. ಸರಿ, ಅದು ಒಂಥರ ಸರಿಯಾ. ಈಗ ಗದ್ದೆ ಮಾರ್ಬಿಟ್ಟು ಗೌರ್ಮೆಂಟ್ ಕೆಲಸನೂ ತಗತ್ಯಾ ಮುಂದಕ್ಕೆ?
ಇನ್ನೇನ್ಲ ಮಾಡೋಣ, ಹೆಂಗಿದ್ರು ಗೌರ್ಮೆಂಟ್ ಕೆಲಸ ಸಿಕ್ಕಿರ್ತದೆ, ಯಾವ್ದೋ ಒಂದ್ ಕಟ್ಕತಾನೆ, ಎರಡ ಉಡ್ಸ್ಬಿಟ್ಟು ನೆಮ್ಮದಿಯಾಗಿ ತಿನ್ಕ ಉಣ್ಕ ಕೂತಿರ್ಬೇಕು ಅಂತ ಪ್ಲಾನ್ ಮಾಡೋನೆ ಅಲ್ವೇನ್ಲಾ?
ನಾವು ಸುಮ್ ಕೂತ್ಕೋ, ನನಗೂ ಜವಾಬ್ದಾರಿ ಐತೆ ಕಣ. ನನ್ನ ಮಕ್ಳು ಇನ್ನೊಬ್ರು ಕೈ ಕೆಳಗಡೆ ಹೋಗಿ ಕೆಲಸ ಮಾಡಕ್ ನನಗೂ ಇಷ್ಟ ಆಗಲ್ಲ. ಅಷ್ಟೋ ಇಷ್ಟೋ ಗೇದ್ಬಿಟ್ಟು ನಾನು ಒಂದ್ ಸ್ವಲ್ಪ ಜಮೀನ್ ತಗೋತೀನಿ.
ಓಹೋ, ಜವಾಬ್ದಾರಿ ಮನ್ಸ. ಅದಿರ್ಲಿ, ನಿಮ್ಮ ಅಪ್ಪ ಜಮೀನ್ ತಕೊಂಡಲ್ಲ ಇದ, ನೀನು ಇನ್ನೂ ಚಿಕ್ಕವರಾಗಿದ್ದಾಗ ಎಷ್ಟು ಲಾಭ ರೇಟ್ ಅದು?
ನನಗೂ ಸರಿಯಾಗಿ ನೆನಪಿಲ್ಲ ಅಣ್ಣ, ಏನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಇರ್ಬೋದು ಅಣ್ಣ ನಮ್ಮ ಅಪ್ಪ ತಗೊಂಡಾಗ.
ಇವತ್ತು ಎಷ್ಟು ಹೋಯ್ತಾ ಇದ್ದದು ಜಮೀನು?
ಏ ಮೂವತ್ತರಿಂದ ನಲ್ವತ್ತು ಲಕ್ಷ ಆಯ್ತದೆ ಕಣೋ ರೋಡ್ ಜಮೀನು.
ಓ, ಮೂವತ್ತು ನಲ್ವತ್ತು ಲಕ್ಷ. ಹ್ಮ್ ಸರಿ, ನೀನು ಜಮೀನ್ ತಕಷ್ಟೊಳಗೆ ಇನ್ನೊಂದು ಇಪ್ಪತ್ತ್ ಮೂವತ್ತು ವರ್ಷ ಬೇಡವಲ್ಲ
ಏ ಬ್ಯಾಡ್ವೆ, ಈಗ ಇನ್ನು ಈ ಜಮೀನ್ ಮಾರಿ ಕೆಲಸ ತಗೊಂಡು ಮದುವೆ ಆಗಿ ಮಕ್ಳು ಮರಿ ಐಕ್ಳು ಗೊಣ್ಣೆ ತೆಗ್ದು ಎಲ್ಲ ಸೌರ್ಸಿ ಇವನ್ ಜಮೀನ್ ತಗತೀನಿ ಅಂದ್ರೆ ಇನ್ನೂ ಒಂದು ಮೂವತ್ ನಲ್ವತ್ತು ವರ್ಷ ಬೇಕು
ಅಲ್ವೇ? ಮತ್ತೆ ಇವರು ಈ ಜಮೀನ್ ತಗೊಂಡು ಹತ್ತು ವರ್ಷ ಆಗದೆ, ಹತ್ತು ವರ್ಷದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಕೊಟ್ಟಿದ್ದಾರಂತೆ. ಈಗ ಹತ್ತು ವರ್ಷಕ್ಕೆ ಆಲ್ರೆಡಿ ಮೂವತ್ತು ನಲ್ವತ್ತು ಲಕ್ಷ ನಡೀತಾ ಇದೆ ಅಂತಾರೆ. ಅದೇ ಒಂದು ಮೂವತ್ತು ನಲ್ವತ್ತು ವರ್ಷ ಆದ್ಮೇಲೆ ಜಮೀನ್ ತಗೋತೀನಿ ಅಂದ್ರೆ ಈ ಜಮೀನು ಎಷ್ಟು ಹೋದದು?
ಹಾ ಆಯ್ತದ ಮಗ, ಏನಿಲ್ಲ ಅಂದ್ರು ಅಷ್ಟೊತ್ತಿಗೆ ಒಂದ್ ನಾಲ್ಕರಿಂದ ಐದು ಕೋಟಿ ಹೋಯ್ತದೆ ಕಲ.
ಹಾ, ಅಷ್ಟು ಕೊಯ್ತದಣ್ಣ?
ಧರ್ಮಕ್ಕೆ ಹೋದದ್ಲ, ಅದಕ್ಕೆ ಹಿರಿಯರು ಹೇಳಿರೋದು ಭೂಮಿ ತಾಯಿ ನಮ್ದವನ್ನ ಯಾವತ್ತೂ ಕೈ ಬಿಡುದಿಲ್ಲ ಅಂತ ತಿಳ್ಕೊ ಬಡ್ಡತ್ತದೆ. ಓಲೆ ನೀನು ಗೌರ್ಮೆಂಟ್ ಕೆಲ್ಸಕ್ಕೆ ಸೇರ್ಕೊಂಡು ಎಷ್ಟಲ ಸಂಪಾದನೆ ಮಾಡ್ಬಿಟ್ಟಿಯೇ
ಅಣ್ಣ, ಹಿಂಗೆಲ್ಲ ಯೋಚನೆ ಮಾಡಿರ್ಲಿಲ್ವಣ್ಣ. ಯಾವ ಗೌರ್ಮೆಂಟ್ ಕೆಲಸನೂ ಬೇಡ, ಏನೂ ಬೇಡ ಅಣ್ಣ. ಇರೋ ಗಂಟ ನಮ್ಮ ಅಪ್ಪನ ಜಮೀನಲ್ಲಿ ಗೇಯ್ಕೊಂಡು ಜೀವನ ಮಾಡ್ತೀನಣ್ಣ.
ಗೊತ್ತೈತೆ? ಮೊದಲು ತಿಕಾ ಮುಚ್ಕೊಂಡು ಹೋಗಿ ಮನೇಲಿ ಮಕ ತೋರ್ಸು, ನಿಮ್ಮ ಅಪ್ಪ ಮೊದಲೇ ಗಾಬರಿ ಬಿದ್ದವನೆ. ಆಮೇಲೆ ಒಂದು ತಿಳ್ಕೊ, ನಿನ್ನ ಆಸ್ತಿ ನೋಡಿ ಹಣ ನೋಡಿ ಗೌರ್ಮೆಂಟ್ ಕೆಲಸ ನೋಡಿ ಬರುವಂಥ ಹೆಣ್ಣು ಅರಾಂತರದಲ್ಲ ಹೊಂಟೋಗ್ಬಿಡ್ತಾಳೆ. ನಿನ್ನ ನೋಡ್ಕೊಂಡು ನಿನ್ನ ಜೊತೆ ಸಂಸಾರ ಮಾಡೋ ಹೆಣ್ಣ ಕಟ್ಕೋ, ಪಡತದ ಉದ್ಧಾರ ಐತಿಯ. ಹೋಗಿ ಮೊದಲು ಮನೆಗೆ ಹೋಗು.
ನಮ್ಮ ಫ್ರೆಂಡ್ಗಳು ಮಾತು ನಂಬ್ಕೊಂಡು ಅಣ್ಣ ಸ್ಟಾಕ್ ಮಾರ್ಕೆಟ್ ದುಡ್ಡು ಹಾಕ್ಬಿಟ್ಟಿದ್ದೀನಿ ಕಣ.
ಎಷ್ಟಾಕಿದಿಲ್ಲ
ಅಣ್ಣ, ಎರಡು ಲಕ್ಷ ಹಾಕಿವಿನಿ ಕಣ.
ಹಿಂಗೆ ಬಿಟ್ರೆ ನಮ್ಮ ಮನೆ ಜಮೀನೆಲ್ಲ ಮಾರಾಕ್ತೀಯ ನೀನು. ಮೊದಲು ಮನೆಯಿಂದ ಆಚೆ ಕಳಿಸ್ತೀನಿ ನಿನ್ನ.
ಈಗ ಇಪ್ಪತ್ತು ಲಕ್ಷ ಆಗೈತೆ
ತಮ್ಮ, ನೀನ್ ಕಣ ನನ್ನ ನಿಜವಾ ತಮ್ಮ ಅಂದ್ರ.
ಸಾಲ.
ಹೇಯ್, ನೋಡ್ಕೊಳೋ, ಇಲ್ಲಿ ಭತ್ತ ಹಾಕಿದ್ರೆ ಬಾ, ಇಲ್ಲಿ ಅಕ್ಕಿ ಬರ್ತದೆ.